ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನ ಇವತ್ತು ಸ್ಟ್ರೈಟ್ ಮಾಡಬಾರ್ದು ಅಂತ ಹೇಳಿ ಕಂಟೆಂಟ್ ಆಗುತ್ತ ಡ್ಯೂಟಿಗೆ ಬರ್ಬೇಕಂತ ಹೇಳಿದೀವಿ ಬೆದರಿಕೆ ಏನಿಲ್ಲ ಬೆದರಿಕೆ ಇಲ್ಲ ಅವ್ರು ಡ್ಯೂಟಿಗೆ ಹೋಗಬೇಡ್ರಿ ಅಂತ ಹೇಳಿ ನಿನ್ನೆ ಕರೆ ಕೊಟ್ಟಾರ ಇದು ನಮ್ಮ ಗುರು ಮನ್ಯಾಗ ದಾರ ಹೊರಟಾಗಿ ಅವರು ಡ್ಯೂತ್ ಯಾವುದೇ ಆ್ಯಕ್ಟಿವಿಟೀಸ್ ಇಲ್ಲ ಈಗ ಮಾರ್ನಿಂಗ್ ನಮ್ಮಲ್ಲಿ ಸುಮಾರು ಎಲ್ಲ ಡಿಪೋದಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಸ್ ಹೋಗಿತ್ತು ಈಗ ನಾಲ್ಕರಿಂದ ಐದು ಬಸ್ಸಸ್ ಹೋಗಿದಾಳೆ ಇನ್ನೂ ನಾವು ಎಲ್ಲ ಕ್ರೂಗೆ ಫೋನ್ ಮಾಡಿ ಡ್ಯೂಟಿ ಬರೋಕೆ ಕೇಳ್ತಾ ಇದೀವಿ ನಿನ್ನೆ ಒಂದು ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನ ಇವತ್ತು ಸೈಟ್ ಮಾಡಬಾರ್ದು ಅಂತ ಹೇಳಿ ಕಂಟೆಂಪ್ಟ್ ಕಂಟೆಂಟ್ ಆಗುತ್ತೆ ಅವ್ರಿಗೆ ಡ್ಯೂಟಿ ಕಂಪ್ ಹೇಳಿದ್ದೀವಿ ಎಲ್ಲ ಲೀಡರ್ಸಿಗೆ ಫೋನ್ ಮಾಡಿದ್ದೀವಿ ಆದಾಗ್ಯೂ ಇವತ್ತು ಸ್ವಲ್ಪ ಡ್ಯೂಟಿಗೆ ಬರೋದು ಕಡಿಮೆ ಆಗ್ತಾ ಇದ್ದೀವಿ ಮತ್ತು ನಾವು ನಮ್ಮಲ್ಲಿ ಖಾಸಗಿ ಔಟ್ಸೋರ್ಸ್ ಕೊಡುವುದಾರೆ ಟ್ರೈನೀಸ್ ಇದ್ದಾರೆ ಅವ್ರಿಗೆ ಫೋನ್ ಮಾಡಿ ಈಗ ಒಂದೊಂದು ಟಿಪ್ಪಿನ ಸುಮಾರು ನಾಲ್ಕೈದು ಗಾಡಿ ಹೋಗಿದ್ದಾರೆ ಮತ್ತು ನಾವು ಇನ್ನೂ ಅವ್ರಿಗೆ ಪ್ರಯತ್ನ ಮಾಡಿ ಗಾಡಿ ತೆಗೆಸ್ತೀವಿ ಆದಾಗ್ಯೂ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಜೊತೆ ನಾವು ಒಂದು ಟ್ರಾಫಿಕ್ ಸ್ವಲ್ಪ ಕ್ಲಿಯರ್ ಮಾಡುವಂತ ದೃಷ್ಟಿಯಿಂದ ಪ್ರೈವೇಟ್ ಗಾಡಿಗಳಿಗೆ ಮತ್ತು ಸ್ಕೂಲ್ ಹ್ಯಾಂಡ್ ಅವರಿಗೆ ಡಿ ರಿಕ್ವೆಸ್ಟ್ ಮಾಡಿದಿವಿ ಅವರು ಸಹಾಯ ಮಾಡ್ತೀವಿ ಮತ್ತು ಅದರ ಬಗ್ಗೆ ಹೇಳಿ ಬಸ್ ಸ್ಟ್ಯಾಂಡ್ ಬಂದು ಟ್ರಾಫಿಕ್ ಕ್ಲಿಯರ್ ಮಾಡಿಸೋಕೆ ಪ್ರಯತ್ನ ಮಾಡಿ ಸುಮಾರು ನಮ್ಮ ಆಟೋ ನಿನ್ನೆ ಸ್ವಲ್ಪ ಒಂದು ನೈನ್ ಹಂಡ್ರೆಡ್ ಕ್ರೂಸರ್ ಇದೆ ಬಸ್ ಸ್ಟ್ಯಾಂಡ್ ಅಲ್ಲಿ ಶಿವರ್ಗಿ ಬಸ್ ಸ್ಟ್ಯಾಂಡಿಗೆ ಸುಮಾರು ಒಂದು ನಲವತ್ತರಿಂದ ಐವತ್ತು ಕ್ರೂಸರ್ಸ್ ಬಂದು ಇಲ್ಲಿ ಕ್ಲಿಯರ್ ಮಾಡ್ತೀವಿ ಮತ್ತು ನಮ್ಮ ಬಸ್ಸು ನಾವು ಅಸಾಧ್ಯ ಆದ ಈಗ ಹೊರೀತರ್ತಿವಿ ಸೇರಿ ಒಂದು ಔಟ್ಸೋರ್ಸ್ ನೂರ ನಲ್ವತ್ತಿದ್ದಾರೆ ಡ್ರೈನೇಜ್ ಎಲ್ಲ ಕೂಡ ಒಂದು ತೊಂಬತ್ತಿದ್ದಾರೆ ನಾವು ಕರೆಸ್ತಾ ಇದೀವಿ ಬಟ್ ಕೆಲವೊಬ್ರು ಅವ್ರಿಗೆ ಫೋನ್ ಮಾಡಿ ಬಜಾರ್ನಾಗ ಇನ್ವೆಸ್ಟಿಗೇಟ್ ಮಾಡಿದ್ದಾರೆ ಅಂತ ನಮಗೆ ಬಂದಿದೆ ಡರೆಕ್ಟ್ ಸರ್ ಒಟ್ಟಾರೆ ಎಷ್ಟು ಜನ ಸಿಬ್ಬಂದಿಗಳು ಇರೋಂಥದ್ದು ನಮ್ಮ ಡಿಸ್ಟ್ರಿಕ್ನಲ್ಲಿ ಎಷ್ಟು ಜನ ಕೆಲಸಕ್ಕೆ ಹಾಜರಾಗಿದ್ದಾರೆ ನಮ್ಮಲ್ಲಿ ಬರಬೇಕಾದಂತಹ ಪ್ರವಾಸದಲ್ಲಿ ಹದಿನಾರುನೂರು ಹದಿನಾರು ಹದಿನಾರುನೂರಲ್ಲಿ ಸುಮಾರು ಒಂದು ಭಾಳ ಆದರೆ ಎಲ್ಲ ಎಂಟೈರ್ ನಮ್ಮ ಟಮಲ್ ಡಿವಿಜನ್ನಲ್ಲಿ ಅಲ್ಲಿ ಮೂರು ನೂರ ಐದು ಜನ ಬಂದಿದ್ದಾರೆ ಅಂದ್ರೆ ಎಲ್ಲ ಡಿಪೋದರು ಐದೈದು ಆರಾರು ಗಾಡಿ ಹೋಗಿದ್ರು ಇನ್ನು ನಾವು ಪ್ರಯತ್ನ ಮಾಡಿ ಗಾಡಿ ಪ್ರಯತ್ನ ಬಸ್ಗಳು ಈಗ ಬಂದ್ ನಿಂತಿರೋ ಇವ್ರು ಹೋಗ್ತಾರೆ ಬಾಳಾಗ್ತಾ ಇರ್ತಿವ್ರ ಇರೋ ಸ್ಟ್ಯಾಂಡಿಗೆ ಹೆಚ್ಚಿಲ್ಲ ಜಿಲ್ಲ ಟೈಮಿಂಗ್ ಸ್ವಲ್ಪ ಇದ್ರು ಅವ್ರಿಗೆ ಕೆಲವೊಬ್ರು ಬೇರೆ ಏನಾರ ಅಪ್ಸೆಕ್ಟ್ ಮಾಡ್ತಾ ಬೆದರಿ ಇದು ಮಾಡ್ತಾ ಇದಾರೆ ಬಟ್ ನಾವು ಆದಷ್ಟು ಅವ್ರು ತರಿಸಿ ಗಾಡಿ ಇಲ್ಲಿ ಸಂಘಟನೆಗಳಿಂದ ಆತರದ ಬೆದರಿಕೆಗಳೇನಾದ್ರೂ ಬರ್ತಾ ಇದಾವ್ರಿ ನಿಮ್ಗೆ ಬೆದರಿಕೆ ಏನಿಲ್ಲ ಬೆದರಿಕೆ ಇಲ್ಲ ಅವ್ರು ಡ್ಯೂಟಿಗೆ ಹೋಗ್ಬೇಡ್ರಿ ಅಂತ ಹೇಳಿ ನಿನ್ನೆ ಕರೆ ಕೊಟ್ಟರೆ ಹಿಂಗಾಗಿ ನಮ್ಮ ಗುರು ಅದಾರ ಹೊರಟಾಗಿ ಅವರು ಯಾವುದೇ ಆ್ಯಕ್ಟಿವಿಟೀಸ್ ಇಲ್ಲ ಬಟ್ ಡ್ಯೂಟಿಗೆ ಬರಬೇಕು ಅವರು ಅದು ಕಂಟೆಂಪ್ಟ್ ಆಗುತ್ತೆ ಡ್ಯೂಟಿ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾರೆ ಡೈಲಿ ಎಷ್ಟು ಬಸ್ಗಳಲ್ಲಿ ನಮ್ಗೆಲ್ಲ ಡಿಪೋಸಿ ಟೂ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಗಾಡಿ ಹೋಗ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ